ಕೊಡ್ತೀನಿ. ತಗೊಬರಗಣ ನೀನು, ಕಾಸಿಲ್ವಾ?
ಎಲ್ಲಿ ಊಟ ಕಾಸು.
ತಾತ ಹೊರಟು ಹೋಗು, ನೀನುವೇ ಕರ್ಕೊಂಡೋಗೋಣ ಅವನ್ನ,
ಹ್ಞೂ.
ಕರ್ಕೊಂಡೋಗು, ಹೊರಡು ತಾತನ ಜೊತೆ ನೀನು ಹೋಗು. ಬಿಡಪ್ಪ, ಹೆಂಡ್ತಿ ಫೋನ್ ನೋಡ್ಕೊತಾಳೆ, ಫೋನ್ ಮೇಲೆ ಫೋನ್, ಹೋಗ್ಲಿ.
ಅದೇನೋ ಒಂದೇ ಸ್ವಲ್ಪ.
ಅವನ್ಯಾರು ಆಚೆ ಬಿಟ್ಟಿದ್ದು ಟುಫಿಯಾ?
ಯಾರು ಯಾರು ಇಲ್ಲ.
ರಾಕಿ ರಾಕಿ ಮುಂದ್ಗಡೆ ಹೋಗು, ಕೂತ್ಕೋ ಬೇಗ, ಓಡು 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 ಬೇಗ, ಓಡು ಓಡು ಬೇಗ ಹೋಗು. ಅಣ್ಣ ಓಡ್ ಬರ್ತಾವನೆ, ಓಡು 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 ಓಡು, ಹೊರ್ಟೋಯ್ತು, ಹೋಗು ಹೋಗು ಹೋಗು. ಬಂದ್ಬಿಟ್ಟ ನಿಂದೇನೆ, ಬಂದ್ಗಿಂದ್ಬಿಟ್ಟ ನೀರು, ಗೇಟ್ ಹೊತ್ತೀನ. ಏಯ್ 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 ರಾಕಿ ಬಿಡೋಣ, ನಾ ಒತ್ತೀನಿ ಬಿಡೋಣ, ನೀ ತಗೋಣ ಮುಂದಕ್ಕೆ ಸ್ಕೂಟ್ರ್. ತಾತ ಬಾಯ್ ರಾಕಿ. ಅವನು ಬಂದ. ಹ್ಞೂ ಬಾಯ್ ಈಗ ಬಾ, ಎತ್ಕೊ ಬಾ, ಸೌತೆಗೆ ಎತ್ಕೊ ಬಾ, ಸೌತೆಗೆ ಬೇಡವಾ, ಎತ್ಕೋ ಸೌತೆಗೆ ಬಾ, ಓಡು ಓಡು. ನೀ ಎಲ್ಲ ಒಟ್ಟು ಆಚೆ ಹೋಗಿದ್ದಿ, ಬಾ. ಬರಕ್ಕೆ ಬರಕ್ಕೆ ಬರಕ್ಕೆ, ಓಡು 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 ಬರಕ್ಕೆ, ಓಡು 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 ಬಾ, ಮುಂಚೆ ಕರೀತಾನೆ, ಹೊಡಿತಾರೆ, ಬಾ ಬೇಗ, ಓಡು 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 ಓಡು. ಒಳ್ಳೆ ಸೌತೆಕಾಯಿ ಆಯ್ತು, ನೀನು ಬಿಡಬೇಡ, ಹಿಡ್ಕೊ ಹಂಗೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಕೆಲಸ ಮುಗಿಸಿ ಮನೆಗೆ ಬಂದೆ ನಾನು. ಇವಾಗ ನನ್ನ ಮಗ ನೈಟ್ ಶಿಫ್ಟು ಇರೋದ್ರಿಂದ ಇವಾಗ 7 ಗಂಟೆಗೆ ಅವ್ನು ಕೆಲಸಕ್ಕೆ ಹೋಗಬೇಕು. ಅದಕ್ಕೋಸ್ಕರ ನಾನು ಅವನಿಗೆ ಅಡುಗೆ ಮಾಡ್ತಾಯಿದ್ದೀನಿ. ಅಂದರೆ ಅವನಿಗೆ ನನಗೆ ಇಬ್ಬರು ಸೇರಿಸಿ ಒಟ್ಟಿಗೆ ರಾತ್ರಿಗೆ ಸೇರಿಸಿ ಅಡುಗೆ ಮಾಡ್ಕೊತಾಯಿದ್ದೀವಿ. ಅವನೀಗ 7 ಗಂಟೆಗೆ ಹೋಗಬೇಕು, ಈಗ 6:30 ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಈಗ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಜೊತೆ ಮೊಳಕೆ ಕಾಳು ಸಾರಿದೆ ನಿನ್ನೆದು, ಅದೇ ಸಾರಿಗೆ ಮುದ್ದೆ ಮಾಡ್ತಾಯಿದ್ದೀನಿ. ಇವಾಗ ನಾನು ಈಗ ತಾನೇ ಕೆಲಸದಿಂದ ಬಂದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಟೀಗೂ ಇಟ್ಟಿದ್ದೀನಿ, ಈ ಕಡೆ ಮುದ್ದೆ ಮಾಡೋಕ್ಕೂ ಇಟ್ಟಿದ್ದೀನಿ. ಟೀ ಮಾಡೋಕ್ಕೆ ಇಟ್ಟಿದ್ದೀನಿ. ನಾನು ಒಬ್ಬಳೇ ಟೀ ಕುಡಿಯೋದು, ನನ್ನ ಮಗ ಕುಡಿಯಲ್ಲ, ಟೀ ಕುಡಿಯಲ್ಲ. ನಾನು ಕುಡಿಬಾರ್ದು ಅಂತ ಅಂದ್ಕೊಂಡಿರ್ತೀನಿ, ಆದ್ರೂ ಕುಡಿದೇ ಇದ್ದರೆ ಸಮಾಧಾನನೇ ಆಗಲ್ಲ, ಬೇರೆ ಕೆಲಸ ಮಾಡೋಕ್ಕೆ ಆಗಲ್ಲ ಟೀ ಕುಡ್ದಿಲ್ಲ ಅಂದರೆ. ಅದೊಂಥರ ಅಭ್ಯಾಸ ಆಗ್ಬಿಟ್ಟಿದೆ. ಗ್ಯಾಸ್ಟ್ರಿಕ್ಕು ಜಾಸ್ತಿ ಆಗಿದೆ, ಟೀ ಕಾಫಿ ಸ್ಟಾಪ್ ಮಾಡೋಣ ಅನ್ಕೋತೀನಿ, ಆಯ್ತಾ ಇಲ್ಲ. ಸ್ವಲ್ಪ ಸ್ವಲ್ಪನೇ, ಅಂದರೆ ಮೊದಲಿನಷ್ಟು ಕುಡಿಯೋಲ್ಲ, ಸ್ವಲ್ಪ ಸ್ವಲ್ಪನೇ ಕುಡಿತಾಯಿದ್ದೀನಿ. ಒಂದು ಅರ್ಧ ಗ್ಲಾಸ್, ಒಂದು ಗ್ಲಾಸಿಂದ ಈಗ ಅರ್ಧ ಗ್ಲಾಸು ಬಂದಿದ್ದೀನಿ. ಇಲ್ಲಿ ಮುದ್ದೆ ಮಾಡೋಕ್ಕಿಂತ ನೀರಿಟ್ಟಿದ್ದೀನಿ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇವಾಗ ಟೀ ರೆಡಿಯಾಗಿದೆ. ಟೀ ಕುಡಿಬೇಕು ಇವಾಗ. ಇಲ್ಲಿ ಮುದ್ದೆ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಟುಫಿಯಲ್ಲಿ ಹಾಂ, ಯಾಕೋ ಸಪ್ಪಗೆ ಮಲಗ್ಬಿಟ್ಟೆ. ಮಂಜ ಹೋದ್ನ ಕೆಲಸಕ್ಕೆ? ಹಾಂ, ಅವನು ಒಯ್ತಿದ್ದಂಗೆ ಸೈಲೆಂಟು ನೀನು. ಅವನಿದ್ರೆ ನಿನಗೆ ಒಂದು ಇದ್ದಿದ್ದಂಗೆ. ಇನ್ನೂ ಕಡ್ತ ಕಮ್ಮಿ ಆಗಿಲ್ವ? ಅವ್ನ ಕೆಲ್ಸಕ್ಕೆ ಹೋದ್ರೆ ಏನೋ ನಾನಿಲ್ವೇನು ನಿನಗೆ? ನಾನು ನೋಡ್ಕೊಳಲ್ವಾ ನಿನ್ನ? ಹಾಂ ರಾಖಿ, ನಾನು ಇಷ್ಟು ನೋಡ್ಕೊಂಡ್ರು ನಿನಗೆ ಸಮಾಧಾನ ಇಲ್ಲ ಅಲ್ವಾ? ಅವನೇ ಬೇಕು ನಿನಗೆ. ಬಂಗಾರ ಕಣಪ್ಪ ಇದು. ಹ್ಞೂ, ಹಾಂ, ಬೇಡವಾ? ಅವನೊಬ್ಬಿದ್ರೆ ಸಾಕು ನಿಂಗೆ. ನಿಂಗೆ ಊಟ ಮಾಡಿಸೋದು, ಸ್ನಾನ ಮಾಡಿಸೋದು ಎಲ್ಲ ನಾನು. ಹಾಂ.